ಹಾಯ್ ಸಿಸ್ಟರ್, ಹೇಗಿದ್ದೀರಾ? Welcome to the live. ಬಹಳ ದಿನಗಳ ನಂತರ ಲೈವ್ ಮಾಡ್ತಾ ಇದ್ದೇನೆ. ಹೇಗಿದ್ದೀರಾ ನಮ್ಮ ಸಿಸ್ಟರ್? ಮಗು ಏನು ಮಾಡ್ತಾ ಇದೆ? ಕಾಫಿ ತಿಂಡಿ ಆಯ್ತಾ ನಮ್ಮ ಸಿಸ್ಸಿದು? ಎ ಜೆ ಎಸ್ ಸಿಸ್ ಎಂಚ ಉಳ್ಳಾರು? ಬನ್ನಿ ಬನ್ನಿ ಜನಗಳೇ, ಲೈವಿಗೆ ಜಾಯಿನ್ ಆಗಿ. ಕರುಣೆಯ ತೋರೆಯ. ಆಪಲ್. ಹಾಂ, ಆರಾಮ. ಮಗಳು ಆಟ ಆಡ್ತಾ ಇದ್ದಾಳೆ. ಹೌದಾ ಸಿಸ್ಟರ್? ನಿಮ್ಮ ಮಗಳಿದು ಬರ್ತ್ಡೇ ಆಯ್ತಲ್ಲ ಮೊನ್ನೆ. ಇದು ಯಾರು? ರಾಧಿಕಾ, ನಮ್ಮ ಸಿಸ್ಟರ್ ಬಂದು. ಹಾಯ್ ಸಿಸ್ ರಾಧಿಕಾ. ನಮ್ಮ ರಾಧಿಕಾ ಇವರಲ್ವಾ? ರಾಧು ಅಲ್ವಾ? ನನ್ನ ಫ್ರೆಂಡ್ ಅಲ್ವಾ ಬಂದಿದ್ದು? ಈಗ ಯೂಟ್ಯೂಬ್ ಬರಲಿಕ್ಕೆ ಟೈಮೇ ಸಿಗ್ತಾ ಇಲ್ಲ. ಹೌದು ಹೌದು, ನಮಗೂ ಬ್ಯುಸಿ ಅಂತ ಲೈವ್ ಮಾಡಲಿಕ್ಕೆ ಆಸೆ ಆಗ್ತದೆ, ಆದರೆ ಕಾಫಿ ಕೆಲಸದಿಂದ ಬ್ಯುಸಿಯೇ ಬ್ಯುಸಿ. ಎಸ್ ಎಸ್, ಹೌದು ರಾಧು, ಹೇಗಿದ್ದೀಯಾ ನಮ್ಮ ಫ್ರೆಂಡ್ ರಾಧು? ನನಗೆ ಯೂಟ್ಯೂಬ್ನ ಫ್ರೆಂಡ್ ಇವರು ಅನಿತಕ್ಕ, ನನ್ನ ಕಾಲೇಜಿನ ಫ್ರೆಂಡ್ ನಮ್ಮ ರಾಧಿಕಾ. ಹೇಗಿದ್ದೀಯಾ? ಮಗಳೇನು ಮಾಡ್ತಾ ಇದ್ದಾಳೆ? ಕಾಫಿ ಎಲ್ಲ ಆಯ್ತಾ? ಟೀ ಆಯ್ತಾ? ನಂದು ಟೀ ಆಯಿತು. ಇನ್ನು ಸ್ವಲ್ಪ ತಿಂದು ಬಂದಿದ್ದು, ಅರ್ಜೆಂಟ್ ಆಯಿತು ಮಕ್ಕಳನ್ನು ಕರ್ಕೊಂಡು ಬರ್ಲಿ ಬರಲಿಕ್ಕೆ. ಇನ್ನು ಹೋಗಿ ತಿನ್ನಬೇಕು. ಇದು ಮಾಡಿದ್ದು ಪುಂಡಿ, ಪುಂಡಿ ಮಲ್ತನ, ಪುಂಡಿ ಮಲ್ತನಿ. ಫೈನ್ ಡಿಯರ್, ಎಲ್ಲರೂ ಆರಾಮ. ನೀವು ಹೇಗಿದ್ದೀರಾ? ನಾವೆಲ್ಲ ಸೂಪರ್ ಸಿಸ್ಟರ್. ಸೂಪರ್ ರಾಧು, ನನ್ನ ರಾಧು ಫ್ರೆಂಡು, ಒಳ್ಳೆ ಫ್ರೆಂಡ್ ಇವಳು. ನನ್ನ ಕಾಲೇಜಲ್ಲಿ ಒಟ್ಟಿಗೆನೇ ಒಟ್ಟಿಗೆ ಕೂತ್ಕೊಳ್ತಿದ್ದಿದ್ದು. ನನಗೆ ತುಂಬ ಸಪೋರ್ಟ್ ಮಾಡ್ತಾಯಿದ್ರು ಎಲ್ಲ ವಿಷಯದಲ್ಲೂ ಕೂಡ. ನನಗೆ ಎಷ್ಟು ಇಷ್ಟ ರಾಧಿಕಾ ಅಂದರೆ.
ರಾಧಿ ರಾಧು, ನಾನು ಇನ್ನೊಂದು ಚಾನೆಲ್ ಸ್ಟಾರ್ಟ್ ಮಾಡಿದ್ದೇನೆ, ಅದರದ್ದು ಲಿಂಕ್ ಕಳಿಸ್ತಾನೆ ಆಯ್ತಾ ನಿಮಗೆ? ಅದು ಸುಮ್ಮನೆ ಒಂದು ಎಂಟರ್ಟೈನ್ಮೆಂಟಿಗೆ ಅಂತ ಸ್ಟಾರ್ಟ್ ಮಾಡಿದ್ದು, ಇದರಲ್ಲಿ ಹಾಕುವಾಗಿಲ್ಲ, ಎ ಇಂದ ವಿಡಿಯೋ ಮಾಡೋದಷ್ಟೇ.
ಗೂಗಲ್.
Thank you dear. ಮತ್ತೆ ಕಳಿಸ್ತಾನೆ ಲಿಂಕ್.
Google.
ಎಲ್ಲರೂ ಎ ಐ ಯೂಸ್ ಮಾಡಿ ಮಾಡ್ತಾ ಇದ್ದಾರಲ್ಲ, ಅದಕ್ಕೆ ನಂಗೊಂದು ಆಸೆ ಇತ್ತು, ಅದಕ್ಕೆ ಒಂದು ಬೇರೆ ಚಾನೆಲ್ ಮಾಡಿದ್ದಾನೆ. ಇದರಲ್ಲಿ ಈ ಚಾನಲಲ್ಲಿ ಎಲ್ಲ ಮಾಡಿದರೆ ಮಿಕ್ಸ್ ಆಗ್ತದೆ ಅಂತ ಬೇರೆ ಮಾಡಿದ್ದಾನೆ. ಚಾನೆಲ್ ನೇಮ್ ಏನು ಸಿಸ್? ನಾನು ಕಮ್ಯುನಿಟಿ ಪೋಸ್ಟ್ ಹಾಕಿದ್ದಲ್ಲ ಸಿಸ್ಟರ್ ಮೊನ್ನೆ, ಏ Super music A I ಅಂತ ನಾನು ಸುಮ್ಮನೆ ಎಂಟರ್ಟೈನ್ಮೆಂಟಿಗೆ ಹಾಕಿದ್ದು.
Super music. ಅಕ್ಕ ಯಾಕ?
ಅದರಲ್ಲಿ ಅಂದರೆ ನಾನು ಓನ್ ಸಾಂಗ್ ಕ್ರಿಯೇಟ್ ಮಾಡಿ ಅದನ್ನು ಎ ಐಗೆ ಕನ್ವರ್ಟ್ ಮಾಡಿ ಮತ್ತೆ ಅದನ್ನು ವಿಡಿಯೋ ಮಾಡಿ ಹಾಕೋದು. ಚಾನೆಲ್ ನೇಮ್ ಅದನ್ನು ಇದಕ್ಕೆ ಹಾಕ್ಬೋದು. ಅದು ಹೇಗೆ ಹಾಕೋದು ಗೊತ್ತಾ?
ಕಿತ್ತಿ ವಾಚ.
ಅದರಲ್ಲಿ ವಾಚವರೇ ಆಗಿಲ್ಲ, ಸುಮ್ಮನೆ ಅದೊಂದು ಎಂಟರ್ಟೈನ್ಮೆಂಟಿಗೆ ಅಂತ ಅಷ್ಟೇ.
ಕಿತ್ತಿ ವಾಚ.
ಸುಮ್ಮನೆ ಅದರ ಹೆಸರು ನನ್ನ ಇದು ಲಿಂಕ್ ಹೇಳ್ತೀನಿ, ಏನು ಗೊತ್ತಾ?
ಅಕ್ಕ ತೋರ್ತೀನಿ.
At Subbalakshmi four D T ಅಂತ ಹಾಕಿದರೆ ಬರುತ್ತೆ. ಹ್ಮ್. Hi, good morning Satish Shetty ಅವರು ಬಂದರು.
ಯಾರಿಲ್ಲ. ಅಮ್ಮ ಇಂಚಲ ಕೈ ಇಂಚಲ ಇಂಚಲ.
ಸತೀಶ್ ಶೆಟ್ಟಿ ಅವರೇ ಗುಡ್ ಮಾರ್ನಿಂಗ್. ಈರಪ್ಪ ಅವರು ಬಂದರು. ಹಾಯ್ ಇಂಚರ, ಇಂಚರ
ಹಾ, ಇಂಚರ.
ಎಲ್ಲಿದ್ದಾಳೆ? ರೋಡಲ್ಲಿ ಶರಣ್ಯ
ಹೆಂಗೆ
ಹತ್ರ.
ಇಂಚರ.
ಆಟೋ ಆಟೋ ಬಂತಾಯ್ತು, ಒಂದು ನಿಮಿಷ. ಮ್ಯೂಟ್ ಮಾಡಿದ್ದೆ ವಿಡಿಯೋನ, ಯಾಕಂದರೆ ಮಕ್ಕಳ ಆಟೋಕ್ಕೆ ಹತ್ತಿಸ್ತಾ ಇದ್ದೆ, ಮಕ್ಕಳ ಜೊತೆ ಮಾತಾಡ್ತಾ ಇದ್ದೆ. ಹಾಗೆ ನಾವು ಲೈಕ್ ಕೊಟ್ಟಿದ್ದೇವೆ. Thank you thank you set. Hi ಇರ Inchara. App I I I ವಿಡಿಯೋಗೆ ಯೂಸ್ ಮಲ್ಪುನ. ನಾನು ಎ ಐ ವಿಡಿಯೋಗೆ ಒಂದು ಐದು ವಿ ಆ್ಯಪ್ಸ್ನ ಯೂಸ್ ಮಾಡ್ತಾ ಇದ್ದೇನೆ, ಅದಕ್ಕೆ ದುಡ್ಡು ಕಟ್ಟಬೇಕಂತೆ. ನಾನು ಸುಮ್ಮನೆ ಹಾಗೇನೆ ಎಂಟರ್ಟೈನ್ಮೆಂಟಿಗೆ ಅಂತ ಯೂಸ್ ಮಾಡ್ತಾ ಇದ್ದೇನೆ. ಅದು ಬೇರೆ ಬೇರೆ ಇಮೇಲ್ I D ಮಾಡಬೇಕು.
ಹಾಗೆ ಅದರಿಂದ ಯೂಸ್ ಮಾಡಿ ಮತ್ತು ಈ ಮೊಬೈಲಿಗೆ ಹಾಕಿ ಮತ್ತೆ ಹಾಕೋದು. ಆ ಗೂಗಲಲ್ಲಿ ಎ ಐ ಸಿಗುತ್ತೆ, ಕನ್ನಡ ಕ್ರಿಯೇಟರ್ ಗೈಡ್ ಅವರೊಂದು ಎ ಐ ವಿಡಿಯೋ ಮಾಡೋದರ ಬಗ್ಗೆ ಒಂದು ವಿಡಿಯೋ ಮಾಡಿದರು. ಅದನ್ನು ನೋಡಿಕೊಂಡು ನಾನು ಅಲ್ಲಿಂದಲೇ ಅದನ್ನು ನೋಟ್ಸ್ ಬರ್ ಬರ್ಕೊಂಡೆ. ನೋಟ್ಸ್ ಬರ್ಕೊಂಡು ಮತ್ತು ಅದೇ ಥರ ಮಾಡಿದೆ, ಅದು ಸಕ್ಸಸ್ ಆಯಿತು. ಆದರೆ ಒಂದು ಮಾಡ್ತಾ ಇದ್ದೇನೆ ಅಷ್ಟೇ ಓನು. ಮತ್ತು ಸಾಂಗ್ ನಾವು ಹಾಡಬೇಕಾದ್ರೆ ಸೋನೋ ಆ್ಯಪ್ ಅಂತ ಇದೆ ಗೊತ್ತಾ, ಅದರಲ್ಲಿ ಯೂಸ್ ಮಾಡಬೇಕು. ಸೋನ್ ಸುನೋ ಆ್ಯಪ್ ಅಂತ, ಅದಕ್ಕೆ ದುಡ್ಡು ಕಟ್ಟಬೇಕು ಎಷ್ಟೋ ತಿಂಗಳಿಗೆ. ಹ್ಮ್ ಅದೊಂದು ಸುಮ್ಮನೆ ಎಲ್ಲರೂ ಮಾಡ್ತಾರಲ್ಲ, ಅದಕ್ಕೆ ಒಂದು ಎ ಐ ಆ್ಯಪ್ ಮಾಡುವನ ಅಂತ ಮಾಡಿದ್ದೇನೆ. ಅದರಲ್ಲೊಂದು ಇಪ್ಪತ್ತು ಸಬ್ಸ್ಕ್ರೈಬರ್ ಇದ್ದಾರೆ ಅಷ್ಟೀಗ. ಇಲ್ಲ ಇಲ್ಲ, ನಾನು ಓನ್ ಸಾಂಗ್ ಬರಿಬೇಕು. ಸಾಂಗ್ ಬರೆದು ಅದನ್ನು ಸುನೋ ಆ್ಯಪಿಗೆ ಹಾಕಿದರೆ ಅದು ನಮಗೆ ಯಾವ ಥರ ರಾಗ ಬೇಕು ಅದೆಲ್ಲ ಹೇಳಿಕೊಡ್ತದೆ ಅದು. ಸೋಮಶೇಖರ್ ಅವರೇ ಗುಡ್ ಮಾರ್ನಿಂಗ್. ಯಾರಿದ್ದಾರಾ ಹೈಡಲ್ಲಿ ಬನ್ನಿ ಲೈವಿಗೆ. ಸಬ್ಸ್ಕ್ರೈಬರ್ ಆಗೋದು ಕಷ್ಟ ಇದ್ ಹೌದು, ಸಬ್ಸ್ಕ್ರೈಬರ್ ಎಷ್ಟಾದರೂ ಇರಲಿ, ನಾನೊಂದು ಇರಲಿ ಅಂತಲೇ ಒಂದು ಸೈಡಿಗೆ ಮಾಡಿದೆ ಅಷ್ಟೇ ಎಂಟರ್ಟೈನ್ಮೆಂಟ್ಗೆ. ಅದೊಂದು ಇರಲಿ, ಅದು ಯಾವಾಗ ಮಾನಿಟೈಸ್ ಆಗುತ್ತಾ ಗೊತ್ತಿಲ್ಲ, ಯಾವಾಗನಾದರೂ ಆಗಲಿ, ಇರಲಿ ಅಂತ ಅಷ್ಟೇ. ನನಗೆ ಇಷ್ಟ ಇದ್ದ ಸಾಂಗನ್ನು ಯಾವುದಾದ್ರ ಬಗ್ಗೆ ವರ್ಣಿಸಿ ಒಂದು ಸಾಂಗ್ ಮಾಡಿ ಹಾಕೋದಷ್ಟೇ. ಅದೆಲ್ಲ ಇದಕ್ಕೆ ಹಾಕಿದರೆ ಮಿಕ್ಸ್ ಆಗಿ ಆಗುತ್ತೆ ಅಂತ ಅದಕ್ಕೆ ಇದಕ್ಕೆ ಹಾಕಿಲ್ಲ. ಮತ್ತು ಒಬ್ಬರಲ್ಲಿ ಟೆಕ್ ಚಾನಲ್ ಅವರಲ್ಲಿ ಕೇಳಿದೆ, ಅದಕ್ಕಿಂತ ಬೇರೆ ಚಾನಲ್ ಮಾಡಿ ಅಂತ ಹೇಳಿದರು. ನಿಮಗೆ ಆ ಥರ ಆಸೆ ಇದ್ದರೆ, ಮತ್ತು ಏನಾದರೂ ಪ್ರಾಬ್ಲಮ್ ಆದರೆ ಈ ಚಾನಲಿಗೆ ಬರ್ಬೋದು, ಅದಕ್ಕೆ ಬೇರೆ ಚಾನಲ್ಲಿ ಮಾಡಿ ಅಂತ ಹೇಳಿದ್ದಕ್ಕೆ ಬೇರೆಯೇ ಮಾಡಿದ್ದೇನೆ. ಒಂದು ಐವತ್ತು ಸಬ್ಸ್ಕ್ರೈಬರ್ ಆದರೆ ಅದರಲ್ಲಿ ಲೈವ್ ಮಾಡ್ಬೋದು ಡೈಲಿ. ನಾನು ಮತ್ತೆ ಅದರಿಂದ ನಿಮಗೆ ಕಮೆಂಟ್ ಹಾಕ್ತೀನಿ ಸಿಸ್ಟರ್. ಒಂದು ಇರಲಿ ಅಂತ ಅಷ್ಟೇ ಚಾನೆಲ್. ಎಲ್ಲರೂ ನೀವು ಎರಡು ಮಾಡಿದ್ದೀರಲ್ಲ ಹಾಗೆ ಸುಮ್ಮನೆ. ಮಿಕ್ಸ್ ಆದರೆ ವ್ಯೂಸ್ ಸಹ ಬರಲ್ಲ. ಹೌದು, ಮಿಕ್ಸ್ ಆದರೆ ವ್ಯೂಸ್ ಬರಲ್ಲ. ಅದೊಂದು ಸಾಂಗ್ ಇದೆ, ಅದು ನಂದು ಓನ್ ಕಂಟೆಂಟ್ ಇರಲಿ ಅಂತ, ಇದೊಂದು ಎ ಐ ಕಂಟೆಂಟ್ ಇರಲಿ ಅಂತ ಮಾಡಿದ್ದು. ಎರಡು ಜನರಿಗೆ ಮಾತ್ರ ಗೊತ್ತಿದೆ ಅಷ್ಟೇ ಅದು ನಾನು ಮಾಡ್ತಾ ಇರೋದು, ಮತ್ತೆ ಯಾರಿಗೂ ಗೊತ್ತಿಲ್ಲ ಅದರಲ್ಲಿ. ನೋಡಿದರೆ ಚೆನ್ನಾಗಿದೆ ವಿಡಿಯೋ ಎಲ್ಲ, ಒಂಥರ ಖುಷಿಯಾಗುತ್ತೆ ಅದು ಅದು ಆ ಥರ ವಿಡಿಯೋ ಎಲ್ಲ ಮಾಡೋಕ್ಕೆ. ನಾವೇ ಲಿರಿಕ್ಸ್ ಬರೆಯೋದು, ಅದು ಹಾಡಿ ಕೊಡ್ತದೆ, ಯಾವ ಥರ ರಾಗ ಬೇಕು ಅದೆಲ್ಲ ಕೊಡ್ತದೆ. ಸುನೋ ಆ್ಯಪ್, ಅದಕ್ಕೆ ದುಡ್ಡು ಕಟ್ಟಬೇಕು ತಿಂಗಳಿಗೆ ಎಷ್ಟು ಅಂತ ಹೇಳಿ ಉಂಟು.
ಯಾರಿದ್ದೀರಾ ಹೈಡಲ್ಲಿ? ಮತ್ತೆ ಹೇಳಿ, ಏನೆಲ್ಲ ತಿಂಡಿ ಮಾಡಿದ್ರಿ ಫ್ರೆಂಡ್ಸ್? ಒಂದು ಇಪ್ಪತ್ತು ಅಲ್ಲ ಮೂವತ್ತು ನಿಮಿಷ ಇದೇನೆಲ್ಲ ಇವಲ್ಲಿ ಮಾತಾಡೋಣ. ಬನ್ನಿ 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 ಜನಗಳೇ ಬನ್ನಿ. ನಮ್ಮ ಎ ಜೆ ಸಿಸ್, ನೀವು ಸ್ಟೋರಿ ಎಲ್ಲ ತುಂಬ ಚೆನ್ನಾಗಿದೆ ನಮ್ಮ ಸಿಸ್ಟರ್ ಇದು. ಅದೆಲ್ಲ ಟೈಪ್ ಮಾಡ್ಕೊಂಡು ಕೂತ್ಕೊಳ್ಬೇಕಲ್ಲ ಸಿಸ್. ಮಾತಾಡೋದು ಕೇಳ್ತಾ ಇದೆಯಾ? ಯಾರ್ದು ಬರ್ತಾ ಇಲ್ಲ ಮೆಸೇಜ್? ಅದು ಟೈಪ್ ಸಬ್ಸ್ಕ್ರೈಬರ್ ಆಗೋದು ಮಿಕ್ಸ್ ಆದರೆ ವ್ಯೂಸ್ ಬರೋ, ಅದು ಟೈಪ್ ಅಲ್ಲ ಸಿಸ್. ಮತ್ತೆ ಏನು ಮಾಡೋದು, ಅದು ಹೇಗೆ ಬರೋದು ಹಾಗೆ? ಮತ್ತೇನು ಗೊತ್ತಾ, ಒಂದೇ ಥರ ಅಕ್ಷರ ನೀವು ಮೇಲಕ್ಕೆ ಮಾಡ್ತಾ ಇರ್ತೀರಲ್ಲ, ಅದೇ ಥರ ರಿಪೀಟ್ ರಿಪೀಟ್ ಥರ ಎಲ್ಲ ವಿಡಿಯೋದಲ್ಲಿ ಮಾಡಬಾರ್ದು, ಅಂದರೆ ಸ್ವಲ್ಪ ಚೇಂಜ್ ಚೇಂಜ್ ಆಗಿ ಮಾಡ್ಬೇಕಂದ್ರೆ, ಇಲ್ಲಾಂದರೆ ಅದರಲ್ಲಿ ಕೂಡ ದುಡ್ಡು ಬರುತ್ತೆ ಅಂತೆ. ದಿವಸಕ್ಕೊಂದು ರೀತಿಯಲ್ಲಿ ಅಂತಂದರೆ ಮೂರು ದಿವಸಕ್ಕೊಂದ್ಸಲ ಚೇಂಜ್ ಮಾಡಿ ಅದು ವಿಡಿಯೋದ ಪ್ಯಾಟರ್ನ್, ಆಗ ಸ್ವಲ್ಪ ಪ್ರಾಬ್ಲಮ್ ಬರಲ್ಲ. ಒಂದು ದಿವಸ ಪಿಕ್ಚರೇ ಹಾಕಿ, ಒಂದು ದಿವಸ ಟೈಪ್ ಮಾಡಿ ಹಾಕಿ, ಹಾಗೆಲ್ಲ ಮಾಡಿ. ಚಾಟ್ ಜಿ ಪಿ ಟಿ, ಹೌದು ಅದೊಂದು ಉಂಟಲ್ಲ, ಅದೆಲ್ಲ ಹೇಳಿಕೊಡ್ತದೆ ಚಾಟ್ ಜಿ ಪಿ ಟಿ. ಮನುಷ್ಯರಿಗಿಂತ ಫಾಸ್ಟ್ ಇದೆ ಅದು chat G P T. Change ಮಾಡಿದ್ದೀನಿ, ಹೌದು ಚೇಂಜ್ ಮಾಡಿ, ಇಲ್ಲದ್ರೆ ಅದರಲ್ಲಿ ಕೂಡ ಪ್ರಾಬ್ಲಮ್ ಆಗಬಾರ್ದಲ್ಲ. ವಾಚ್ ಅವರ್ ಎಷ್ಟಾಗಿದೆ ಅದರಲ್ಲಿ? ಡಬ್ಲ್ಯೂ ಹೆಚ್ ಚೆನ್ನಾಗಿದೆ ಅದು ಚಾನಲ್. ಕತೆ ಕತೆ ಕತೆ. ನಾನು ಮತ್ತೆ ಆ ಚಾನಲಿಂದ ನಿಮಗೆ ನಾನು ಇದು ಹಾಕ್ತೇನೆ, ಅದರಲ್ಲಿ ನನ್ನ ಹೆಸರಿದೆ ಸುಬ್ಬಲಕ್ಷ್ಮಿ ಅಂತ. ಸುಮ್ಮನೆ ಮಾಡಿದ್ದು. ಎರಡು ಸಾವಿರದ ನೂರು, ಹೌದಾ? ಇನ್ನು ಸ್ವಲ್ಪನೇ ಇದೆ, ಸ್ವಲ್ಪ ಬಂದರೆ ಹಾಫ್ ಮಾನಿಟೈಸ್ ಮಾಡ್ಬೋದಲ್ವಾ? ಹ್ಞೂ ಸರಸ್ವತಿ, ಹೌದಾ? ಗುಡ್ ಮಾರ್ನಿಂಗ್ ಸರಸ್ವತಿ ಅವರೇ. ಇಲ್ಲಿಂದ ಸರಸ್ವತಿ ಅಂತ ಅದು ನಂದು ಚಾನಲ್ ಇದು ಬ್ಯಾನರ್ ಲೋಗೋ ಆಯ್ತು. ಹಾ ಹಾ ಅಂತ ಹೇಳ್ತಾ ಇದ್ದಾರೆ ನಯನ್ ಅವರು. ನಯನ್ ಅವರೇ, ಕಾಫಿ ತಿಂಡಿ ಆಯ್ತಾ? ಲಲಲಾಲ. ಶಾರದಾ ದೇವಿ, ಹೌದು, ನಾನು ಅದು ದೇವರ ಫೋಟೋ ಹಾಕಿದ್ದು ನಾನು, ಶಾರದಾ ದೇವಿದು. ಶಾರದಿ ದಯೆ ತೋರಿದೆ ನೀ ಕರುಣೆಯ ಕಡಲಲ್ಲಿ ಮುದ್ದಾದೆ.
ಮತ್ತೆ ಎಲ್ಲಿಗೆ ಹೋದ್ರಿ ಎಲ್ಲರೂ? ಬನ್ನಿ, ಹದಿನೇಳು ಜನ ಇಡಲಿದ್ದಾರೆ ಬಿಡು. ಇಲ್ಲಿ ಓಕೆ ಸಿಸ್, ಬಾಯ್. ಲೈಕ್ ಕೊಟ್ಟಿದ್ದೀನಿ. ಓಕೆ, thank you ಸಿಸ್. ಮತ್ತು ನಾನು ಅದರಿಂದ ಕಮೆಂಟ್ ಮಾಡ್ತೀನಿ ಆಯಿತಾ ನಿಮಗೆ. ನೋಡಿ ಆಯಿತಾ, ಯಾವ ಥರ ಇದೆ ವಿಡಿಯೋ ಅಂತ ನೋಡ್ಕೊಳ್ಳಿ ನಮ್ಮ ಸಿಸ್. ಲಸ್ಸಿ ಅವರು ಬಂದರು. ಹಾಯ್ ಲಸ್ಸಿ ಅವರೇ, welcome to the live. Kutesh ಅವರು ಬಂದರು. ನಿಮ್ಮ ಮುಖ ತೋರಿಸಿ. ಇಲ್ಲ ನೋಡಿ, ಇಲ್ಲಿ ಇದ್ದಾನಲ್ಲ ವೀಣೆ ವೀಣೆ ಹಿಡಿದುಕೊಂಡು ಕುಳಿತುಕೊಂಡಿದ್ದಾನಲ್ವಾ, ಅವಳೇ ನಾನು. ಮುಖ ತೋರಿಸಲ್ಲ. ಬನ್ನಿ ಸ್ನೇಹಿತರೇ, ಹೈಡಲ್ಲಿದ್ದವರು ಒಂದು ಸ್ವಲ್ಪ ಒಂದು ಕಾಲು ಗಂಟೆ ಮಾತಾಡೋಣ. ನಮ್ಮ ಕಾಫಿ ತೋಟದಲ್ಲಿ ಕಾಫಿ ಹೂಗಳೆಲ್ಲ ಮೊಗ್ಗುಗಳು ಬಂದಿದೆ. ಮೊಗ್ಗು ಮೊಗ್ಗು ಬಂದಿದೆ. ಮೊನ್ನೆ ಒಂದು ಜೋರು ಮಳೆ ಬಂತು, ಅದಕ್ಕೆ ಬಂದಿದ್ದು ಮೊಗ್ಗು, ಕಾಫಿ ಹೂವಿನ ಮೊಗ್ಗು. ಲೈಕ್ ಕೊಡಲ್ಲ, ಓಕೆ ಬೇಡ ಲೈಕ್, ಲೈಕ್ ಬೇಡ, ಕಮೆಂಟ್ ಆದರೂ ಮಾಡಿ. ಲಾ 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 ಲಾ.
ಯಾರಿಗೆ ಬೇಕು ಈ ಲೋಕ? ಲಲಲಾಲಾಲಾಲಾಲ. ನಿನ್ನೊಂದಿಗೆ ಹೊಸದೇನೋ ಕಂ ಮಾತೆ ಬರುತ್ತಿಲ್ಲ, ಯಾಕೆ ಗೊತ್ತಿಲ್ಲ, ಮೌನಿ ನೀನಾದೆ ಈ ದಿನ. ಹೇಗೋ ನಾನಿದ್ದೆ, ಏಕೋ ಹೀಗಾದೆ, ಅದಕ್ಕೆ ನೀ ತಾನೇ ಕಾರಣ. ನೀನಾ ದಿನ ನೀನಲಿದ ಈ ಕ್ಷಣ. ಯಾರು ಬರ್ತಾ ಇಲ್ಲ ಲೈವಿಗೆ. ಎಲ್ಲಿಗೆ ಹೋದ್ರು? ಲೈಕ್ ಕೊಡಲ್ಲ ಅಂತ ಹೇಳಿದ ಮನುಷ್ಯ ನಾಪತ್ತೆ. ಓಕೆ, ಯಾರು ಬರೋದಿಲ್ಲ ಅಲ್ಲ. ಹದಿಮೂರು ಜನ ನಿಂತ್ಕೊಂಡು ನೋಡ್ತಾ ಇದ್ದಾರೆ ನೋಡಿ. ಕಾಫಿ ಹೂವಿನ ಜೊತೆ ಕಾಫಿ ಕೂಡ ಆಗಿದೆ. ಎಂಡ್ ಮಾಡ್ತಾನೆ. ಬಾಯ್ ಬಾಯ್.